ನಾನು I believe in one mantra: if the women of the house is happy, the world is a better place to live. ಯಾರು ನನಗೆ Body Shaming ಮಾಡಿದ್ರು, ಯಾರು ನಾನು ಜೋಕರ್ ಥರ ಕಾಣಿಸ್ತೀನಿ ಅಂತೆಲ್ಲ ಹೇಳಿದ್ರು, I think ಇವತ್ತು ನನ್ನ ಅವಾರ್ಡ್ಸ್ ನನಗೋಸ್ಕರ ಮಾತಾಡುತ್ತೆ. ಸುಮ್ಮನೆ ಅವಾರ್ಡ್ಸ್ ಕೊಡಲ್ಲ ಅಲ್ವಾ? ಅದಕ್ಕೂ ಒಂದು ವ್ಯಾಲ್ಯೂ ಇರುತ್ತೆ. ಯಾರನ್ನ ಚೂಸ್ ಮಾಡಬೇಕಂತವ್ರನ್ನೇ ಚೂಸ್ ಮಾಡಿ ಕೊಡೋದು. ಸೊ ನಂಗೆ ಏನು ಗೊತ್ತಾ ವಿದ್ಯಾ, ತುಂಬ ಖುಷಿ ಕೊಟ್ಟಂಥ ಅವಾರ್ಡು ಇದೆ, ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್. ಸೊ ಇದು ನನಗೆ ಮುಂಬೈಯಲ್ಲಿ ಸಿಕ್ಕಿದ್ದು. ಸೊ ಇದೇನಾಯ್ತಂದರೆ, ಇದು ಫ್ಯಾಷನ್ ವರ್ಲ್ಡಲ್ಲಿ ಒಂದು ಹೆಸರು ಮಾಡಿದ್ದೀನಿ ಅನ್ನೋದಕ್ಕೋಸ್ಕರ ಸಿಕ್ಕಿದ್ದು. ತುಂಬ ತುಂಬ ಖುಷಿ ಕೊಡುತ್ತೆ. So so happy to keep this in my closet of awards and very very happy to have this man. <laughs> Obviously ನನಗೂ Body Shaming ಆಗಿದೆ, ಇವಳೆಲ್ಲ ಒಂದು ಮಾಡಲ್ಲ, ಇವಳ ಕೈಯೆಲ್ಲ ಆಗುತ್ತಾ, ಇವಳು ರ್ಯಾಂಪ್ ವಾಕ್ ಮಾಡ್ತಾಳ ಅಂತ. ಬಟ್ ನನಗೆ I always believe action speaks louder than words ಅಂತ. ನನ್ನ ಕಾನ್ಫಿಡೆನ್ಸ್ ಇದ್ದಿದ್ದರಿಂದ ಮತ್ತು ನನಗೆ ಆ ಪೊಟೆನ್ಷಿಯಲ್ ಇದ್ದಿದ್ದರಿಂದ ಮಿಸಸ್ ಬ್ಯಾಂಗ್ಳೂರ್ ಆಗಿರ್ಬೋದು ಮತ್ತು ಮಿಸಸ್ ಇಂಡಿಯಾ ಯೂನಿವರ್ಸ್ ಆಗಿರ್ಬೋದು ವಿನ್ ಆಯಿತು. ನಮ್ಮನ್ನು ನಾವು ತುಂಬ ಖುಷಿ ಪಡಬೇಕು. ಬೆಳಗ್ಗೆ ಎದ್ದು ಕನ್ನಡಿಲಿ ನೋಡಿ "I am the best women in the universe" ಅಂತ ಹೇಳಿ, "I am most beautiful" ಅಂತ ಅಂದ್ಕೊಂಡ್ರೆ you will be beautiful. You are beautiful. You are born beautiful. Celebrate womanhood every day.
Hi, ಎಲ್ಲರಿಗೂ ನಮಸ್ಕಾರ. ವಿದ್ಯಾಸ್ ವಾಯ್ಸ್ ಚಾನಲ್ಗೆ ಸ್ವಾಗತ. ನಾನು ವಿದ್ಯಶ್ರೀ. ಇವತ್ತು ಮತ್ತೊಬ್ಬ ಮಹಿಳಾ ಸಾಧಕಿಯನ್ನ ನಿಮ್ಮೆಲ್ಲರಿಗೂ ಪರಿಚಯ ಮಾಡೋಕೆ ಹೊರಟಿದ್ದೀನಿ. ಇವರು ಒಂದು ಟಾಪ್ ಎಮ್ ಎನ್ ಸಿ ಕಂಪನಿಯಲ್ಲಿ ಎಚ್ ಆರ್ ಆಗಿ ಕೆಲಸ ಮಾಡಿದಂಥವ್ರು. ಫ್ಯಾಷನ್ ಕ್ಷೇತ್ರದಲ್ಲೂ ಕೂಡ ತಮ್ಮದೇ ಆದ ಒಂದು ಹೆಸರನ್ನ ಇಟ್ಕೊಂಡು ಟೂ ತೌಸಂಡ್ ಟ್ವೆಂಟಿಯಲ್ಲಿ ಮಿಸಸ್ ಬ್ಯಾಂಗ್ಳೂರ್ ಆಗಿ ಆಯ್ಕೆಯಾದಂಥವ್ರು. ಇಷ್ಟು ಮಾತ್ರ ಅಲ್ಲ, ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಮಿಸಸ್ ಇಂಡಿಯಾ ಯೂನಿವರ್ಸ್ ಆಗಿ ಕೂಡ ಸೆಲೆಕ್ಟ್ ಆದಂಥವ್ರು. ಜೊತೆಗೆ ಸಾಕಷ್ಟು ಸಮಾಜ ಸೇವೆಗಳನ್ನು ಕೂಡ ಇವರು ಮಾಡ್ತಾ ಇದ್ದಾರೆ. ಇವರ ಸಮಾಜ ಸೇವೆಗೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಕೂಡ ಇವರಿಗೆ ಬಂದಿದೆ ಹಾಗೂ ಮದರ್ ತೆರೇಸಾ ಅವಾರ್ಡ್ ಕೂಡ ಇವರಿಗೆ ಬಂದಿದೆ. ಸೊ ಬನ್ನಿ, ಅವ್ರನ್ನ ಭೇಟಿ ಮಾಡಿಸ್ತೀನಿ ಹಾಗೂ ಅವ್ರ ಜೊತೆ ಸಾಕಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ಮಾತನಾಡೋಣ. ಹಾಯ್ ಮೇಡಮ್, ಹೇಗಿದ್ದೀರಾ?
ನಮಸ್ತೆ, ನಾನು ತುಂಬ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ದಯವಿಟ್ಟು ನನ್ನ ವೀಕ್ಷಕರಿಗೆ ನಿಮ್ಮ ಪರಿಚಯ ಮಾಡಿಕೊಡಿ.
ನನ್ನ ಹೆಸರು Jayalakshmi Bai. ಆ, ನಾನು ಆ, ಒಂದು ಹೆಚ್ ಆರ್ ಪ್ರೊಫೆಷ್ನಲ್ ಆಗಿ ಕೆಲಸ ಮಾಡ್ತಿದ್ದೀನಿ ಮತ್ತು ಮಿಸಸ್ ಬ್ಯಾಂಗ್ಳೂರ್ ಟ್ವೆಂಟಿ ಟ್ವೆಂಟಿ ಆಗಿದ್ದೆ, Missus India Universe twenty twenty one. But ನನಗೆ ಏನು ತುಂಬ ಖುಷಿ ಕೊಡುತ್ತಂದರೆ ನಾನು ಮಾಡೋ ಸಮಾಜ ಸೇವೆ. ಆ ಸಮಾಜ ಸೇವೆ ಸ್ಪೆಷಲಿ ಹೆಣ್ಮಕ್ಳಿಗಾಗಿ. ನನ್ನ ಒಂದೇ ಮಂತ್ರ ಏನಂದರೆ, ಯಾವತ್ತೂ ಹೆಣ್ಣು ಒಂದು ಮನೇಲಿ ಖುಷಿಯಾಗಿರ್ತಾಳೋ, ಈ ಪ್ರಪಂಚ ತುಂಬ ಖುಷಿಯಾದಂಥ ಜಾಗ ಅಂತ. ಸೊ ಹಾಗಾಗಿ ನಾನೇನು ಮಾಡ್ತೀನಂದರೆ ಸ್ಯಾನಿಟ್ರಿ ನ್ಯಾಪ್ಕಿನ್ ವೆಂಡಿಂಗ್ ಮಷೀನ್ಸ್ನ ಡೊನೇಟ್ ಮಾಡ್ತೀನಿ ಸ್ಕೂಲ್ಸ್, ಕಾಲೇಜಸ್, ಇನ್ಸ್ಟಿಟ್ಯೂಷನ್ಸ್. ಹಾಗಾಗಿ ಬರೀ ಡೊನೇಟ್ ಮಾಡಿ ಮನೆಗೆ ಬರೋಲ್ಲ, ಮುಟ್ಟಿನ ಬಗ್ಗೆ ಅರಿವು ಮೂಡಿಸೋದು ತುಂಬ ಮುಖ್ಯ. ಅದು ಎಂಟನೇ ಕ್ಲಾಸಿನ ಮಕ್ಕಳು ನ ಈಗ ಗೊತ್ತಿರೋ ಹಾಗೆ ಬೇಗ ಮ ಮುಟ್ಟು ಆಗುವಂಥದ್ದು ಜಾಸ್ತಿ ಆಗಿದೆ. ಸೊ ಹಾಗಾಗಿ ಅದರ ಬಗ್ಗೆ ಅರಿವು ಮೂಡಿಸೋದು, ಅದ್ರ ಬಗ್ಗೆ ಸ್ವಲ್ಪ ಟಿಪ್ಸ್ ಕೊಡೋದು, ಅದು ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಇದು ನನ್ನ ಸಣ್ಣ ಪರಿಚಯ.
Okay madam, at the same time ಒಂದು ಎಚ್ ಆರ್ ಪ್ರೊಫೆಷನಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಸಮಾಜ ಸೇವಕಿಯಾಗೂ ಕೆಲಸ ಮಾಡ್ತಿದ್ದೀರಾ ಹಾಗೂ ಫ್ಯಾಷನ್ ಕ್ಷೇತ್ರದಲ್ಲೂ ನಿಮ್ಮನ್ನ ನೀವು ಗುರುತಿಸ್ಕೊಂಡಿದ್ದೀರಾ. ಸೊ ನನಗೆ ಫಸ್ಟ್ ನನ್ನ ತಲೆಯಲ್ಲಿ ಬಂದಿದ್ದ ಕ್ವೆಶ್ಚನ್ ಏನಂದ್ರೆ, ಹೇಗೆ ಇದಕ್ಕೆಲ್ಲ ಸಮಯ ಹೊಂದಿಸ್ಕೋತೀರಾ ಅಂತ.
ಎಲ್ಲರಿಗೂ ಟ್ವೆಂಟಿ ಫೋರ್ ಅವರ್ಸ್ ಅಷ್ಟೇ ಟೈಮ್ ಇರೋದು. ಸೊ ನನಗೇನು ಡಿಫ್ರೆನ್ಸ್ ಇಲ್ಲ. ಬಟ್ ನಾನು ಮೇ ಬಿ ಅದು ನನ್ನ ಪೇರೆಂಟ್ಸ್ಗೆ ಕ್ರೆಡಿಟ್ ಕೊಡಬೇಕನ್ಸುತ್ತೆ, ಕೊಡಲೇಬೇಕು ಡೆಫಿನೆಟ್ಲಿ ಅವರಿಗೆ. ಆರ್ಗನೈಸ್ಡಾಗಿ ಹೇಗಿರೋದು ಅಂತ ಚಿಕ್ಕ ವಯಸ್ಸಿಂದ ಹೇಳ್ಕೊಟ್ಟಿದ್ದಾರೆ. ಡೆಫಿನೆಟ್ಲಿ ನನ್ನ ಗುರುಗಳು ವಿವಿಧ ಕ್ಷೇತ್ರದಲ್ಲೂ ಅದನ್ನೇ ಹೇಳಿರೋದು, time is money, time is everything ಅಂತ. ಸೊ ಹಾಗಾಗಿ ನಾನು ಒಂದು ವಾರದ್ದು ಸ್ಕೆಡ್ಯೂಲ್ ಮಾಡಿಟ್ಕೊಂಡಿರ್ತೀನಿ. ಸೊ ಆ ಸ್ಕೆಡ್ಯೂಲ್ ಎಲ್ಲೂ ಚೇಂಜ್ ಆಗೋಕ್ಕೆ ಬಿಡೋಲ್ಲ. ಬಟ್ ಅನಿವಾರ್ಯ ಎಮರ್ಜೆನ್ಸಿ ಕೆಲವೊಂದು ಸತಿ ಆಗುತ್ತೆ. ಆಮೇಲೆ ಯಾವುದೂ ಒಂದು ಕೆಲಸ ಮಾಡೋಕ್ಕೂ ತುಂಬ ಪ್ಯಾಷನೇಟಾಗಿ ಮಾಡ್ತೀನಿ. ಸೊ ಹಾಗಾಗಿ ನನಗೆ ಅದು ಕಷ್ಟ ಅನಿಸಲ್ಲ. ಮತ್ತು ಪ್ರತಿಯೊಂದು ಟಾಸ್ಕ್ನು ಪ್ರಯಾರಿಟೈಸ್ ಮಾಡ್ತೀನಿ. ಸೊ ಸೋಮವಾರ ಇದು ಮಾಡಬೇಕು, ಬೆಳಗ್ಗೆ ಇದು ಮಾಡಬೇಕು, ಸಂಜೆ ಇದು ಮಾಡಬೇಕು, ಇವ್ರಿಗೆ ಕಾಲ್ ಮಾಡಬೇಕು, ಇದು ಆಗಬೇಕು. ಮತ್ತು ಬ್ಲೆಸ್ಡ್ ಅಂತ ಹೇಳಬೇಕು, ನನ್ನ ಫ್ಯಾಮಿಲಿ, ಫ್ರೆಂಡ್ಸ್, ಲವ್ಡ್ ಒನ್ಸ್ ತುಂಬ ಹೆಲ್ಪ್ ಮಾಡ್ತಾರೆ. ಸೊ ಹಾಗಾಗಿ ನಾನು ಇಷ್ಟೆಲ್ಲ ಮಾಡೋಕ್ಕೆ ಸಾಧ್ಯ.
ನಿಮ್ಮ ಈ Modelling Journey ಯಾವಾಗ ಶುರು ಮಾಡಿದ್ ನೀವು?
ಟ್ವೆಂಟಿ ಟ್ವೆಂಟಿನೇ ನಂದು ಫಸ್ಟ್ Modelling Journey ಶುರುವಾಗಿದ್ದು. ಸೊ ನನ್ನ ಒಂದು ಫ್ರೆಂಡ್ ಇದ್ಲು, ಅವಳು ನನ್ನ ರಿಜಿಸ್ಟರ್ ಮಾಡಿದ್ಲು. ಆ್ಯಕ್ಚುಲಿ ನಾನು ಮಿಸ್ಸಸ್ ಇಂಡಿಯಾಗೆ ಹೋಗಬೇಕಾಗಿತ್ತು, ಬಟ್ ಕೋವಿಡ್ ಇದ್ದ ಕಾರಣ ಹೋಗೋಕ್ಕಾಗಿಲ್ಲ. ಬಟ್ ಏನು ಹೇಳ್ತಾರಲ್ಲ, ಲಕ್ ಬೈ ಚಾನ್ಸ್ ಅಂತ. ಸೊ ಹಾಗಾಗಿ ಅದಾಗಿಲ್ಲ ಅಂತ ಮಿಸ್ಸಸ್ ಬ್ಯಾಂಗ್ಳೂರ್ಗೆ ಅಪ್ಲೈ ಮಾಡಿದೆ. So maybe God's been very kind, ಹಾಗಾಗಿ ವಿನ್ ಆಯಿತು. ಅಲ್ಲಿಂದ ನನ್ನ ಜರ್ನಿ ಶುರುವಾಯಿತು. ಸೊ ಹಾಗಾಗಿ ಮಿಸ್ಸಸ್ ಬ್ಯಾಂಗ್ಳೂರ್ ಆಯಿತು, ಮತ್ತು ಮಿಸ್ಸಸ್ ಇಂಡಿಯಾ ಯೂನಿವರ್ಸು ಆಯಿತು.
ಮಾಡಲಿಂಗ್ ಕ್ಷೇತ್ರದಲ್ಲಿ ಸಿಕ್ಕಾಪಟ್ಟೆ ತೆಳ್ಳಗಿರ್ಬೇಕು ಅನ್ನುವಂಥ ಒಂದು ಕಾನ್ಸೆಪ್ಟು, ಅದು ಏನಂತ ನಂಗೆ ಗೊತ್ತಿಲ್ಲ. ಸೊ ಅದ್ರ ಬಗ್ಗೆ ನೀವು ಏನು ಹೇಳ್ತೀರಾ?
ಅದು ಕೆಲವೊಂದು ಈವೆಂಟ್ಸು, ಕೆಲವೊಂದು ಶೋಸಲ್ಲಿ, ತುಂಬ ಪ್ರೊಫೆಷ್ನಲ್ ಶೋಸಲ್ಲಿ ಕೇಳ್ತಾರೆ, ಯುನೋ ಬಾಡಿ ವೈಟಲ್ಸ್ ಹೀಗೆ ಇರಬೇಕು ಅಂತ. ಸೊ ಹಾಗಾಗಿ ಚೆನ್ನಾಗಿರೋ ಹೆಣ್ಮಕ್ಳೆಲ್ಲ ಚೆನ್ನಾಗಿಲ್ಲ ಅಂತಲ್ಲ, ಅಲ್ಲ ಅಲ್ವಾ? ಸೊ ಒಂದು ಹೆಣ್ಣಾಗಿ ಹುಟ್ಟಿರೋದೇ ದೇವರ ದೇವ್ರು ಕೊಟ್ಟಿರೋ ಒಂದು ಗಿಫ್ಟು. ಸೊ ಈಗ ನಮ್ಮ ಏನು ಬೇಲೂರು, ಹಳೆಬೀಡು, ಹಳೆ ಟೆಂಪಲ್ಸ್ಗೆಲ್ಲ ಹೋಗಿ ಆ ಶಿಲ್ಪಕಲೆಗಳು ನೋಡಿದ್ರೇ ಆ ಹೆಣ್ಮಕ್ಳನ್ನ ಕೆತ್ತಿರೋ ವಿಧಗಳೇ ಅಷ್ಟು ಸೌಂದರ್ಯ ತೋರಿಸುತ್ತೆ ನಮಗೆ. ಸೊ ಒಂದು ಹೆಣ್ಣಾಗಿ ಹುಟ್ಟಿದ ಮೇಲೆ ಆಬ್ವಿಯಸ್ಲಿ ದಪ್ಪ ಸಣ್ಣ ಆಗ್ತಾರೆ, ಇಲ್ಲ ಅಂತಲ್ಲ. ಬಟ್ ಅದಕ್ಕಾಗಿ ಮಾಡ್ಲಿಂಗ್ ಕ್ಷೇತ್ರ ಇವತ್ತು ತುಂಬ ಬ್ರಾಡೆಂಡ್ ಆಗಿದೆ. ಸೊ ಆ ಬ್ರಾಡೆಂಡಾಗಿ ಏನಾಗಿದೆ ಅಂದರೆ, ಆ ಕಪ್ಪೆ ಚಿಪ್ಪಲ್ಲಿ ಇರೋ ಹೆಣ್ಮಕ್ಳು ಹೊರಗಡೆ ಬಂದು ಒಂದು ಅಪಾರ್ಚುನಿಟಿ ಸಿಗತ್ತೆ, ನಿಮ್ಮ ಪ್ರತಿಭೆನ ತೋರಿಸ್ಕೊಳ್ಳೋದು, ಕಾನ್ಫಿಡೆನ್ಸ್ ಬಿಲ್ಡ್ ಮಾಡೋದು. ಮತ್ತು ಬರೀ ನೋಡೋ ಅಂದ ಚಂದ ದಪ್ಪ ತೆಳುವು ಅನ್ನೋದಲ್ಲ, ಅದು ಒಂದು ಪ್ಲ್ಯಾಟ್ಫಾರ್ಮ್, ನೀವು ನೀವಾಗಿ ಏನೆಲ್ಲ ಮಾಡಬಹುದು ಮತ್ತು ಆ ಕನಸು ನನ್ಸಾಗೋಕೆ ಒಂದು ಪ್ಲ್ಯಾಟ್ಫಾರ್ಮ್. ಸೊ ಹಾಗಾಗಿ ತ ದಪ್ಪ ತೆಳ್ಳಗೆ ಅಂತ ಏನೂ ಇಲ್ಲ. ಸೊ ನಮ್ಮನ್ನು ನಾವು ತುಂಬ ಖುಷಿ ಪಡಬೇಕು. ಬೆಳಗ್ಗೆ ಎದ್ದು ಕನ್ನಡಿಲಿ ನೋಡಿ "I am the best women in the universe" ಅಂತ ಹೇಳಿ, "I am most beautiful" ಅಂತ ಅಂದ್ಕೊಂಡ್ರೆ you will be beautiful. You are beautiful. You are born beautiful. Celebrate womanhood every day.
Okay, ಮತ್ತೆ ಈ ಮಾಡಲಿಂಗ್ ಕ್ಷೇತ್ರ ಹೇಗಿದೆ ಮೇಡಮ್? ಕೆಲವೊಬ್ಬರಿಗೆ ಒಂದಷ್ಟು ತಪ್ಪು ಕಲ್ಪನೆಗಳಿರ್ಬೋದು, ಅಥವಾ ನೀವು ಈ ಇಂಡಸ್ಟ್ರಿಲಿ ಇರೋದ್ರಿಂದ, ಸೊ ಓವರ್ ಆಲ್ ಹೇಳೋದಾದರೆ ಈ ಮಾಡಲಿಂಗ್ ಕ್ಷೇತ್ರ ಆಯ್ಕೆ ಮಾಡ್ಕೋಬೇಕು ಅಂತ ನಿಮ್ಮ ವಿಡಿಯೋ ನೋಡಿ ಕೂಡ ಸಾಕಷ್ಟು ಜನ ಅನ್ಕೋಬಹುದು, ಸ್ಟೂಡೆಂಟ್ಸ್ ಅಥವಾ ಯಾರಾದರೂ. ಸೊ ಅಂಥವರಿಗೆ ಹೇಗೆ ನೀವು ಇದನ್ನು ಸಜೆಸ್ಟ್ ಮಾಡ್ತೀರಾ?
Modelling ಕ್ಷೇತ್ರ ಬೇರೆ ಎಲ್ಲ ಕ್ಷೇತ್ರಗಳಿರ ಅಂತದೆ. ಓಕೆ, ಸೊ ಒಂದು ಡಿಫ್ರೆನ್ಸ್ ಏನಂದರೆ, ಅಪ್ ಇನ್ the trend, ಯಾವುದೇ ಒಂದು ಕ್ಷೇತ್ರಕ್ಕೆ ಹೋದ್ರೂ ಕಾನ್ಫಿಡೆನ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್, ನಮ್ಮ ಆತ್ಮವಿಶ್ವಾಸ. ಪ್ಲಸ್ ಇವತ್ತು ಮಾಡ್ಲಿಂಗ್ ಇಂಡಸ್ಟ್ರಿ ಎಷ್ಟು ವೈಡನ್ ಆಗಿದೆ, ನಾನು ಮೊದಲೇ ಹೇಳ್ದಂಗೆ ಸಣ್ಣ ದಪ್ಪ ಅನ್ನೋದಕ್ಕಿಂತ ನಾನು ಯಾವುದ್ರಲ್ಲಿ ಚೆನ್ನಾಗಿ ಕಾಣಿಸ್ತೀನಿ, ನನ್ನ ಪ್ರತಿಭೆ ಹೇಗಿದೆ, ನ ಇದು ಒಂದು ಪ್ಲ್ಯಾಟ್ಫಾರ್ಮ್ ನಿಮ್ಮ ಪ್ರತಿಭೆನ ತೋರಿಸ್ಕೊಳ್ಳೋದು, ಆ ಕಪ್ಪೆ ಚಿಪ್ಪಿಂದ ಹೊರಗಡೆ ಬರೋದು. ಸೊ ನಾನೇನು ಹೇಳ್ತೀನಿ ಅಂದರೆ, ಎಲ್ಲದರಲ್ಲೂ ಒಳ್ಳೆಯದು ಕೆಟ್ಟದು ಇದೆ, ಅದು ನಮ್ಮ ಚಾಯ್ಸ್, ನಾವು ಯಾವುದನ್ನು ಚೂಸ್ ಮಾಡ್ತೀವಿ ಅಂತ. ಅತಿಯಾದ ಪ್ರೀತಿ ಇದ್ರೂ ತುಂಬ ಪ್ರಾಬ್ಲಮ್. ಸೊ ಅತಿಯಾಗಿ ಏನೇ ಮಾಡಿದರೂ ಅದು ಪ್ರಾಬ್ಲಮ್. ಸೊ ನಾವು ನಮಗೆ ನಮ್ಮ ಲಿಮಿಟ್ಸ್ ಗೊತ್ತು. ಸೊ ಅದನ್ನು ಅಳವಡಿಸ್ಕೊಂಡು ಹೋದರೆ ಮಾಡ್ಲಿಂಗ್ ಕ್ಷೇತ್ರದಲ್ಲೂ ನಾವು ಆರಾಮಾಗಿರ್ಬೋದು. And it is a very good industry platform. ತುಂಬ ಆವೆನ್ಯೂಸ್ ಓಪನ್ ಆಗುತ್ತೆ, ಆ ಅಪಾರ್ಚುನಿಟಿ ಸಿಗುತ್ತೆ. ಬಟ್ ಸ್ವಲ್ಪ ತಲೆ ಉಪಯೋಗಿಸಿ ನಮಗೆ ಯಾವುದು ಕರೆಕ್ಟ್ ಅನ್ನೋದನ್ನು ನಾವು ಚೂಸ್ ಮಾಡ್ಕೋಬೇಕು.
ಓಕೆ, ಇವಾಗ ನೀವು ಹೇಳ್ತಾ ಇದ್ರಿ ಆಪರ್ಚುನಿಟೀಸ್ ಬಗ್ಗೆ. ಸೊ ಮಾಡಲಿಂಗ್ ಕ್ಷೇತ್ರನ ಆಯ್ಕೆ ಮಾಡಿಕೊಂಡ್ರೆ ಯಾವೆಲ್ಲ ಅವಕಾಶಗಳಿದೆ ಬೆಳೆಯೋದಿಕ್ಕೆ?
ಮೂವಿ ಇಂಡಸ್ಟ್ರಿನಲ್ಲಿ ನಿಮ್ಗೆ ಅಪಾರ್ಚುನಿಟೀಸ್ ಸಿಗುತ್ತೆ. ಫಸ್ಟ್ ಆಫ್ ಆಲ್ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುತ್ತೆ. ಯಾಕಂದರೆ ಅಲ್ಲಿ ಗ್ರೂಮಿಂಗೇ ನಿಮ್ಗೆ ಆ ಥರ ಇರುತ್ತೆ. ಹೀಗೆ ನಡಿಬೇಕು, ಈ ಬ ಇನ್ ಇಂಥ ಬಟ್ಟೆ ಹಾಕೋಬೇಕು, ಡಿಫ್ರೆಂಟ್ ಡಿಸೈನರ್ಸ್ ಬರ್ತಾರೆ, ನಿಮಗೆ ಬೇರೆ ಬೇರೆ ಅವರ ಪರಿಚಯ ಆಗುತ್ತೆ, ನಿಮಗೆ ನೆಟ್ವರ್ಕ್ ಬಿಲ್ಡ್ ಆಗುತ್ತೆ. ಒಂದು ನಿಮಗೆ ಆ್ಯಡ್ಸಲ್ಲಿ ಸಿಗುತ್ತೆ, ಅಡ್ವರ್ಟೈಸ್ಮೆಂಟ್ಸ್ ಮಾಡ್ಬೋದು, ಪ್ಲಸ್ ಸೀರಿಯಲ್ಸ್ ಆಗಿರ್ಬೋದು, ಮೂವೀಸ್ ಆಗಿರ್ಬೋದು. ಸೊ ಇಂಥ ಎಲ್ಲ ಆ, ಕಲೆ ಇರುವಂಥ ಲೋಕಗಳ ಲೋಕದಲ್ಲಿ ನಿಮಗೆ ಅಪಾರ್ಚುನಿಟಿ ಸಿಗುತ್ತೆ.
ಮಾಡೆಲಿಂಗ್ ಕ್ಷೇತ್ರ ಅಂತ ಬಂದಾಗ ನಿಮ್ಮನ್ನ ನೀವು ರೆಪ್ರೆಸೆಂಟ್ ಮಾಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಸ್ಕಿನ್ ಕೇರ್ ಇರಬಹುದು, ಹೇರ್ ಕೇರ್ ಇರಬಹುದು, ನೀವು ಅದು ಒಂದು ಕನ್ಸಿಸ್ಟೆನ್ಸಿ ಥರನೇ ಮೇಂಟೈನ್ ಮಾಡಬೇಕಾಗತ್ತೆ. ಸೊ ನಮ್ಮ ವೀಕ್ಷಕರಿಗೂ ಕೂಡ ನಿಮ್ದೆಲ್ಲ ಹೇಗೆ ರುಟೀನ್ ಇರುತ್ತೆ ಅಂತ ಎಕ್ಸ್ಪ್ಲೈನ್ ಮಾಡೋದಾದ್ರೆ?
ಫಸ್ಟ್ ಆಫ್ ಆಲ್ ನಾನು ಹೇಳೋದು, ಅದು ಮಾಡ್ಲಿಂಗ್ ಕ್ಷೇತ್ರನೇ ಅಂತಲ್ಲ, ಯಾವತ್ತೂ ನಮ್ಮ ಬಗ್ಗೆ, ನಮ್ಮ ಹೆಲ್ತ್ ಬಗ್ಗೆ ಕಾಳಜಿ ಇರಬೇಕು. ಫಸ್ಟ್ ಆಫ್ ಆಲ್ ಮೂರಿಂದ ನಾಲ್ಕು ಲೀಟ್ರ್ ನೀರು ಕುಡಿಬೇಕು ಎವ್ರಿ ಡೇ, ಆಯಿತಾ? There is no excuse for it. With all the due respect, dermatologist, skin specialist, ನಮ್ಮ ಬ್ಯೂಟಿಷಿಯನ್ಸ್, ಮೇಕಪ್ ಆರ್ಟಿಸ್ಟ್ ಎಲ್ಲರಿಗೂ, ಬಟ್ ನಾವು ಇನ್ನರ್ ಸೆಲ್ಫ್ನ ನಾವು ಆ, ನೋಡ್ಕೊಂಡಿಲ್ಲ, ನಮ್ಮ ಸೆಲ್ಫ್ ಲವ್ ಇಲ್ಲ, ಸೆಲ್ಫ್ ಕೇರ್ ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಫಸ್ಟ್ ಥಿಂಗ್ ಎಲ್ಲ ಮನೆಯಲ್ಲೇ ಇದೆ, three to four litres of water. ಮತ್ತು ಸಿ ಟಿ ಎಮ್ ಅಂತ ಹೇಳ್ತಾರೆ. ಆ ಸಿ ಟಿ ಎಮ್ ಅಂದರೆ clea cleansing, toning and moisturiser ಅಂತ. ಸೊ ಇಂಥದ್ದು ಅವರ ಸ್ಕಿನ್ ಟೈಪ್ಗೆ ಸೆಟ್ ಆಗುವಂಥ cleansing, toning, moisturiser and specially sunscreen. ಮನೇಲಿರಿ, ನೀವು ಹೊರಗಡೆ ಹೋಗಿ ಸನ್ಸ್ಕ್ರೀನ್ನ ಪ್ಲೀಸ್ ಪ್ಲೀಸ್ ಯೂಸ್ ಮಾಡಿ. ಅದು ನಮ್ಮ ಸ್ಕಿನ್ನ ತುಂಬ ಪ್ರೊಟೆಕ್ಟ್ ಮಾಡುತ್ತೆ. ಸೊ ಬಾಡಿಗೂ ಸನ್ಸ್ಕ್ರೀನ್, ಸನ್ ಬ್ಲಾಕ್ಸ್ ಎಲ್ಲ ಬಂದಿದೆ, ಅದನ್ನು ಯೂಸ್ ಮಾಡಿ, ಹೆಲ್ಪ್ ಆಗುತ್ತೆ. ಮತ್ತು ಹೇರ್ ಕೇರ್ಗೆ ಒಬ್ವಿಯಸ್ಲಿ ನಾವು ಆಯಿಲ್ ಮಸಾಜಸ್ ಮಾಡಿಸ್ಬೇಕು. ನಾನು ಅದನ್ನು ಮಾಡ್ತೀನಿ. ಆಯಿಲ್ ಮಸಾಜಸ್ ಆಗಿರ್ಬೋದು, ಮತ್ತು ಒಳ್ಳೆ ಊಟ, ಕಾಳುಗಳು ತಿನ್ನಬೇಕು, ಮನೇಲಿರುವಂಥ ವೆಜಿಟಬಲ್ಸ್ ತಿನ್ನಬೇಕು, ಆದಷ್ಟು ಫ್ರೂಟ್ಸ್ ಇಂಟೇಕ್ ಆಗಬೇಕು. ವೆರಿ ವೆರಿ ಇಂಪಾರ್ಟೆಂಟ್, ಎಂಟು ಅವರು ನಿದ್ದೆ. ಚೆನ್ನಾಗಿ ಊಟ ಮಾಡಿ, ಒಳ್ಳೆ ನಿದ್ದೆ ಮಾಡಿ, ಎಲ್ಲ ಸರಿ ಹೋಗುತ್ತೆ, ಆರೋಗ್ಯವಾಗಿರ್ತೀರ.
ಮಾಡೆಲಿಂಗ್ ಕ್ಷೇತ್ರದಲ್ಲಿ ಗುರುತಿಸ್ಕೊಳ್ಳೋದು ಮಾತ್ರ ಅಲ್ಲ, ಅವಾರ್ಡ್ಸ್ ಕೂಡ ಬಂದಿದೆ. ಸೊ ಆ ಜರ್ನಿ ಬಗ್ಗೆ ಹೇಳೋದಾದ್ರೆ?
ತುಂಬ ಖುಷಿ ಕೊಡುತ್ತೆ, because obviously ನನಗೂ Body Shaming ಆಗಿದೆ, ಇವಳೆಲ್ಲ ಒಂದು ಮಾಡಲ್ಲ, ಇವಳ ಕೈಯೆಲ್ಲ ಆಗುತ್ತಾ, ಇವಳು ರ್ಯಾಂಪ್ ವಾಕ್ ಮಾಡ್ತಾಳ ಅಂತ. ಬಟ್ ನನಗೆ I always believe action speaks louder than words ಅಂತ. ನನ್ನ ಕಾನ್ಫಿಡೆನ್ಸ್ ಇದ್ದಿದ್ದರಿಂದ ಮತ್ತು ನನಗೆ ಆ ಪೊಟೆನ್ಷಿಯಲ್ ಇದ್ದಿದ್ದರಿಂದ Missus Bangalore ಆಗಿರ್ಬೋದು ಮತ್ತು ಮಿಸಸ್ ಇಂಡಿಯಾ ಯೂನಿವರ್ಸ್ ಆಗಿರ್ಬೋದು, ವಿನ್ ಆಯಿತು. ಅಲ್ಲಿಗೆ ನಾನು ಜರ್ನಿ ಸ್ಟಾಪ್ ಆಗಿಲ್ಲ. ಕೆಲವೊಂದು ಬಿಗ್ ಈವೆಂಟ್ಸ್ಗೆ ಶೋ ಸ್ಟಾಪರ್ಸ್ ಶೋ ಸ್ಟಾಪರಾಗಿ ನಡೆದಿದ್ದೀನಿ. ಡಿಸೈನರ್ಸ್ಗೆ ಅವ್ ಅವರ ಕ್ಲೋದಿಂಗ್ನ ರಿಪ್ರೆಸೆಂಟ್ ಮಾಡಿದ್ದೀನಿ ಕೆಲವೊಂದು ಶೋಸಲ್ಲಿ, ಮತ್ತು ಜೂರಿ ಆಗಿದ್ದೀನಿ. So all of this did not happen just like that. ಇದರ ಜೊತೆಗೆ ನ್ಯಾಷನಲ್ ಆ್ಯಂಡ್ ಇಂಟರ್ನ್ಯಾಷನಲ್ ಅವಾರ್ಡ್ಸ್ ಬಂದಿದೆ ಮಾಡ್ಲಿಂಗಲ್ಲಿ ಇದ್ದಿದ್ದಕ್ಕೋಸ್ಕರ. ಮತ್ತು ಎರಡು ಅಪಾರ್ಚುನಿಟಿ ಬಂತು ಶಾರ್ಟ್ ಫಿಲಮ್ಸಲ್ಲಿ ಮಾಡೋಕ್ಕೆ. ಸೊ ಹಾಗಾಗಿ ತುಂಬ ಖುಷಿ ಕೊಡುವಂಥ ವಿಷಯ ಏನಂದರೆ, ಯಾರು ನನಗೆ Body Shaming ಮಾಡಿದ್ರು, ಯಾರು ನಾನು ಜೋಕರ್ ಥರ ಕಾಣಿಸ್ತೀನಿ ಅಂತೆಲ್ಲ ಹೇಳಿದ್ರು, I think ಇವತ್ತು ನನ್ನ ಅವಾರ್ಡ್ಸ್ ನನಗೋಸ್ಕರ ಮಾತಾಡುತ್ತೆ. ಸುಮ್ಮನೆ ಅವಾರ್ಡ್ಸ್ ಕೊಡಲ್ಲ ಅಲ್ವಾ, ಅದಕ್ಕೂ ಒಂದು ವ್ಯಾಲ್ಯೂ ಇರುತ್ತೆ. ಯಾರನ್ನ ಚೂಸ್ ಮಾಡಬೇಕಂತವ್ರನ್ನೇ ಚೂಸ್ ಮಾಡಿ ಕೊಡೋದು. So it's a different feeling. I think ಅದನ್ನು ನಾನು ಎಕ್ಸ್ಪ್ರೆಸ್ಸೇ ಮಾಡೋಕ್ಕಾಗಲ್ಲ, ಯಾಕಂದರೆ ನಾನು ಏನು ಹೇಳ್ಬೇಕು ಅಂದ್ಕೊಂಡೆ, ನನ್ನ ಅವಾರ್ಡ್ಸ್ ಅದು ಹೇಳುತ್ತೆ, ನನ್ನ ಸೈಟೇಷನ್ಸ್ ಅದು ನನಗೆ ಹೇಳುತ್ತೆ. So it's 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 a different feeling. ಅದು ಎಲ್ಲರೂ ಅನ್ಭೋಗಿಸ್ಬೇಕು. ಸೊ ನಾವು ನನಗೂ ಆ ಥರ ಸಿಗತ್ತಾ ಅಂತ ಅಂದ್ಕೊಂಡಿದ್ದ ದಿನಾನೂ ಇತ್ತು. ಸೊ ಇವತ್ತು ಅದನ್ನು ನನ್ನ ನನ್ನ ಮನೇಲಿ ಜೋಡಿಸಿ ಡೈಲಿ ಎದ್ದು ನೋಡುವಾಗ ಅದು ಕೊಡುವಂಥ ಖುಷಿ ಬೇರೆ. ನನ್ನ ಮೋಟಿವೇಶ್ನಲ್ ಲೆವೆಲ್ಸ್, ನಾನೇ ನನ್ನ ಕಾಂಪಿಟೇಷನ್. ನಾನು I am just being my better version every day. ಮತ್ತು ನನಗೆ ತುಂಬ ಖುಷಿ ಆಗಿದ್ದೇನೆಂದರೆ, ನಾನು ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್ಗೆ ಒಂದು ನಾಮಿನಿಯಾಗಿ ನಾಮಿನೇಟ್ ಆಗಿದ್ದು, ಅದು ಒಂದು ಫ್ಯಾಷನ್ ಇಂಡಸ್ಟ್ರಿ ಇಂದ ನಾಮಿನೇಟ್ ಆಗಿದ್ದು, ಅದು ಮುಂಬೈಯಲ್ಲಿ ನಡೀತು. ಸೊ ಹಾಗಾಗಿ ಅದು ತುಂಬ ತುಂಬ ಖುಷಿ ಕೊಟ್ಟಂಥ ವಿಷಯ. ಯಾರಿಗೆ ತಾನೇ ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್ ಅವರ ಅವಾರ್ಡ್ಸ್ ಇಡೋ ಜಾಗದಲ್ಲಿ ಇಡಬೇಕು ಇಡಬಾರ್ದು ಅನ್ನೋದಿರುತ್ತೆ. ಸೊ ಅದೊಂದು ಕನಸಾಗಿತ್ತು, ಅದು ಫೈನಲಿ ನಂದಾಯಿತು. So I am very very happy about it. So ನಂಗೆ ಏನು ಗೊತ್ತಾ ವಿದ್ಯಾ, ತುಂಬ ಖುಷಿ ಕೊಟ್ಟಂಥ ಅವಾರ್ಡು ಇದೆ ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್. ಸೊ ಇದು ನನಗೆ ಮುಂಬೈಯಲ್ಲಿ ಸಿಕ್ಕಿದ್ದು. ಸೊ ಇದೇನಾಯ್ತಂದರೆ, ಇದು ಫ್ಯಾಷನ್ ವರ್ಲ್ಡಲ್ಲಿ ಒಂದು ಹೆಸರು ಮಾಡಿದ್ದೀನಿ ಅನ್ನೋದಕ್ಕೋಸ್ಕರ ಸಿಕ್ಕಿದ್ದು. ತುಂಬ ತುಂಬ ಖುಷಿ ಕೊಡುತ್ತೆ. So so happy to keep this in my closet of awards and uh, very very happy to have this hand. <laughs> ಇದು ಮತ್ತೆ ನನಗೆ ರೀಸೆಂಟಾಗಿ December twenty second South India Women's Achiever Award ಅಂತ, ಇದು ಎಕ್ಸಲೆನ್ಸ್ ಇನ್ ಸೋಷಲ್ ಸರ್ವಿಸ್ ಆಗಿ ಚೂಸ್ ಆಗಿರೋ nominee. So proud to be a South India Women's Achiever Award, another feather on my cap.
ಸೊ ಮತ್ತೆ ಕೆಲವೊಂದು ಅವಾರ್ಡ್ಸ್ ನೀವು ನೋಡ್ಬೋದು ಇಲ್ಲಿ. ಇದೆಲ್ಲ ನನ್ನ ಫ್ಯಾಷನ್ ಇಂಡಸ್ಟ್ರಿ ಅವಾರ್ಡ್ಸು. ಸೊ ಇದೆಲ್ಲ ಫ್ಯಾಷನಲ್ಲಿ ಬಂದಿರೋ ಅವಾರ್ಡ್ಸ್. ಬೋಲ್ಡ್ ಆ್ಯಂಡ್ ಬ್ಯೂಟಿಫುಲ್, ಇದು ಯಾರೋ ಒಂದು ಫ್ಯಾನ್ ಕೊಟ್ಟಿದ್ದು. ಇದು this is another sketching from a fan. ಮತ್ತು ಒಂದು ನಿಮಿಷ, this is a beautiful thing from one of the artist, Brinda ಅಂತ. ಅವರು ನನಗೆ ಇದನ್ನು ಪೇಂಟ್ ಮಾಡಿ ಕೊಟ್ಟರು. I am so so happy and grateful for her. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಸೊ ಬ್ಯೂಟಿಫುಲ್. ಈ ಥರ ಎಲ್ಲ ಬಂದಾಗ ತುಂಬ ಖುಷಿ ಆಗುತ್ತೆ, <laughs> ಎಷ್ಟು ಪ್ರೀತಿ ಮಾಡ್ತಾರೆ ಜನ, ಎಷ್ಟು ಅಭಿಮಾನ ಇದೆ ಅವ್ರಿಗೆ ಅಂತ. It's a very nice thing. ಮತ್ತು ಇನ್ನೂ ಕೆಲವೊಂದು ಅವಾರ್ಡ್ಸ್ ಇದೆ, ಬನ್ನಿ ವಿದ್ಯಾ, ಇನ್ನೂ ಸ್ವಲ್ಪ ಅವಾರ್ಡ್ಸ್ ಇದೆ, ಅದನ್ನು ತೋರಿಸ್ತೀನಿ. ಸೊ ಇಲ್ಲಿ ಈ ಅವಾರ್ಡ್ಸು ಡಿಫ್ರೆಂಟ್ ಇದಕ್ಕೆ ಗೆಸ್ಟ್ ಆಗಿ ಹೋಗಿದ್ದಕ್ಕೆ, ಮತ್ತು ಮೋಸ್ಟ್ಲಿ ನೋಡಿ ಗ್ರ್ಯಾಂಡ್ ಜೂರಿ <laughs> ಅವಾರ್ಡ್ಸ್, ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಟಗರೀಸಲ್ಲಿ ಫ್ಯಾಷನ್ಗೆ ಸಿಕ್ಕಿರೋವಂಥ ಅವಾರ್ಡ್ಸ್ ಇದು. So very happy. <laughs> So
H R ಆಗಿ ಕೆಲಸ ಮಾಡ್ತಾ ಇದ್ರಿ, ಮಾಡಲಿಂಗ್ ಕ್ಷೇತ್ರದಲ್ಲೂ ಗುರುತಿಸ್ಕೊಂಡ್ರಿ, ಅಲ್ಲೂ ಕೂಡ ಒಂದಷ್ಟು ಅವಾರ್ಡ್ಗಳನ್ನ ತಗೊಂಡ್ರಿ. ಸೊ ಈ ಸಮಾಜ ಮುಖಿಯಾಗಿ ಕೆಲಸಗಳನ್ನ ಮಾಡಬೇಕು ಅನ್ನುವಂತಹ ಆಲೋಚನೆ ಯಾವಾಗ ಶುರು ಆಯ್ತು ನಿಮಗೆ?
ಅದು ಒಂದು ಸಣ್ಣ ಸ್ಟೋರಿ ಇದೆ ಇದು, ಸಮಾಜ ಸೇವೆ ಮಾಡೋಕ್ಕಂತ. ಅದು ಚಿಕ್ಕ ಮಗುವಿಂದನೇ ಇತ್ತು ಅದು ನನಗೆ, ಯಾರಿಗಾದ್ರೂ ಹೆಲ್ಪ್ ಮಾಡೋದು, ಬ್ಲೈಂಡ್ ಸ್ಕೂಲ್ಸ್ಗೆ ನಮ್ಮ ತಾಯಿ ಕರ್ಕೊಂಡು ಹೋಗ್ತಿದ್ರು, ಮತ್ತು ಮನೆಗೆ ಯಾರಾದರೂ ಬಂದಾಗ ಎಡ್ಯುಕೇಷನ್ಗೆ ನಮ್ಮ ತಂದೆ ತಾಯಿ ಹೆಲ್ಪ್ ಮಾಡೋರು. ಸೊ ಅದು ಮನೆಯಿಂದನೇ ನಾನು ಕಲ್ತಿದ್ದೆ. ಬಟ್ ಒಂದು ಏನಂದರೆ ಈ ಸ್ಪೆಷಲಿ ಸಮಾಜ ಸೇವೆ ಮಾಡಬೇಕು ಅನ್ನೋದು, ಸ್ಯಾನಿಟರಿ ವೆಂಡಿಂಗ್ ಮಷೀನ್ಸ್ನ ಕ ಕೊಡಬೇಕು ಅನ್ನೋದು ಒಂದು ಚಿಕ್ಕ ಸ್ಟೋರಿ ಇದೆ. ಸೊ ನಾನು ಯಾರನ್ನೋ ಒಬ್ಬರನ್ನ ಮೀಟ್ ಮಾಡೋಕ್ಕೆ ಹೋಗಿದ್ದೆ. ಸೊ ಅಲ್ಲಿ ಕೂತು ಮಾತಾಡೋವಾಗ ಏನಾಯ್ತಂದರೆ, ಅವ್ರು ಒಂದು ಪ್ಯಾಡ್ ಕೊಟ್ಟರು ಒಂದು ಹುಡುಗಿಗೆ. ಒಂದು ಪ್ಯಾಡ್ ಕೊಟ್ಟಾಗ ಆ ಪ್ಯಾಡು ಜನರಲಿ ನಮ್ಮೆಲ್ಲ ಹೆವಿ ಫ್ಲೋಸ್ ದಿನ ಮೇ ಬಿ ಒನ್ ಅವರ್ಗೂ ಅದು ಸೆಟ್ ಆಗಲ್ಲ ಅನಿಸುತ್ತೆ ಆ pad. I mean it will not withstand. So ಆ ಹುಡುಗಿ ಒಂದು ಟ್ವೆಂಟಿ ಟ್ವೆಂಟಿ ಒನ್ ಇಯರ್ಸ್ ಹುಡುಗಿ ಇರ್ಬೋದು. ಒಂದು ನಾನಲ್ಲಿ ಒಂದು ಟೂ ಅವರ್ಸ್ ಕೂತಿದ್ದೆ, ಅಟ್ಲೀಸ್ಟ್ ತ್ರೀ ಟೈಮ್ಸ್ ಬಂದಳು. ನಾನು ಕೇಳಿದೆ, ಏನಿದು ಈ ಥರ ಪ್ಯಾಡ್ಸು ಅಂತ. ಏನು ಮಾಡೋದು ಮೇಡಮ್, ನಮ್ಗೆ ಇದೇ ಸಿಗೋದು, ಹಾಗಾಗಿ ನಾವು ಇದನ್ನೇ ಕೊಡೋದು ಅಂತ. ತುಂಬ ಬೇಜಾರಾಯಿತು, ಒಂದು ಕಡೆ ಖುಷಿನೂ ಆಯಿತು, ದೇವ್ರು ನಮ್ಮನ್ನ ಇಷ್ಟು ಚೆನ್ನಾಗಿಟ್ಟಿದ್ದಾನೆ, ನಮಗೇನೆಲ್ಲ ಬೇಕೋ ಅದೆಲ್ಲ ಸಿಗುತ್ತೆ ಅಂತ. ಅವತ್ತು ಸಂಜೆ ನಮ್ಮ ತಾಯಿ ಹತ್ರ ಬಂದು ಮಾತಾಡಿತ್ತು.
ಹೇಳಿದೆ ನಾನು ಈ ಥರ ಏನಾದರೂ ಹೆಣ್ಮಕ್ಳಿಗೆ ಮಾಡಬೇಕು ಅಂತ. I think ನನಗೆ ಯಾರೂ ಅಷ್ಟೊಂದು ಕ್ವೆಶನ್ಸ್ ಕೇಳಲಿಲ್ಲ, ನಮ್ಮ ತಾಯಿ ಕೇಳಿರೋ ಅಷ್ಟು ಕ್ವೆಶನ್ಸ್. ಯಾಕೆ, ಏನು ಇದು ಕನ್ಸಿಸ್ಟೆನ್ಸ್ ಆಗಿರಬೇಕು, ಯಾಕೆ ಹೆಣ್ಮಕ್ಳಿಗೆ ಮಾಡಬೇಕು, ಇದರಿಂದ ಏನಾಗತ್ತೆ ಏನಾಗಲ್ಲ ಅನ್ನೋದೆಲ್ಲ ತುಂಬ ಕ್ವೆಶನ್ಸ್ ಕೇಳಿದ್ರು. ಸೊ ಆಮೇಲೆ ಅವ್ರು ಕನ್ವಿನ್ಸ್ ಆದರು, because ಅದು ನನ್ನ ಪ್ಯಾಷನ್ ಇತ್ತು, ನನ್ನ ಇಂಟೆನ್ಷನ್ ಇತ್ತು, ನನ್ನ ಹೆಣ್ಮಕ್ಳಿಗೆ ಏನಾದರೂ ಮಾಡಬೇಕು ಅಂತ. ಮತ್ತು ನಾವು ಅವರ ಬರ್ತ್ಡೇ ದಿನ ಇದನ್ನು ಲಾಂಚ್ ಮಾಡಬೇಕಂತ ಇದ್ವಿ. So which is twenty twenty November thirtieth, ಅವ್ರಿಗೆ ಸಿಕ್ಸ್ಟಿ ಇಯರ್ಸ್ ಆಗ್ತಿತ್ತು. ಸೊ ಅವತ್ತು ಮಾಡಬೇಕಂತ. ಬಟ್ ಅನ್ಫಾರ್ಚುನೇಟ್ಲಿ ಅವರು ಒಂದು ಕಾರ್ಡಿಯಕ್ ಅರೆಸ್ಟಿಂದ ಒಂದು ತಿಂಗಳ ಮುಂಚೆ ತೀರ್ಕೊಂಡ್ರು. So did it stop there? ಇಲ್ಲ. ಸೊ ಹಾಗಾಗಿ ಆ ಕನಸು ಮಗಳಾಗಿ ನಾನು ಕಂಟಿನ್ಯೂ ಮಾಡಬೇಕಾಗಿತ್ತು. ಅವರ ಮೆಮೊರಿನಲ್ಲಿ ಇದನ್ನು ಕಂಟಿನ್ಯೂ ಮಾಡ್ತಿದ್ದೀನಿ. ಈಗ ಒಂದು ಅರವತ್ತು ಮೆಷಿನ್ವರೆಗೂ ಕೊಟ್ಟಿದ್ದೀನಿ. ಸೊ ಕರ್ನಾಟಕದಲ್ಲಿ ಬೆಂಗಳೂರು, ಗುಲ್ಬರ್ಗ, ಮಂಗಳೂರು, ಕೊಪ್ಪಳ, ಈ ಥರ ಎಲ್ಲ ಹಲವಾರು ಜಾಗಗಳಲ್ಲಿ ಕೊಟ್ಟಿದ್ದೀವಿ. ಕೊಡೋದಲ್ಲದೆ ನಾನು ತುಂಬ ಹೆಣ್ಣು ಮಕ್ಕಳು ಇದನ್ನು ಮಾಡೋ ಅಂಥವ್ರನ್ನ ಮೀಟ್ ಮಾಡಿದ್ದೀನಿ ಇದು ಮಾಡ್ತಾ ಮಾಡ್ತಾ. ಸೊ ಹಾಗಾಗಿ ನಾನು ಕೆಲವೊಂದು ಲರ್ನಿಂಗ್ಸ್ ಕಲ್ತಿದ್ದೀನಿ. ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಎಲ್ ಎಲ್ಲೋ ಒಂಚೂರು ಆ ನೋ ನೀಡಲ್ ಮೂವ್ ಆದಾಗ ಯಾರೋ ಹೇಳ್ತಾರೆ, ನಿಮ್ಮಿಂದ ನಮಗೆ ಹೆಲ್ಪ್ ಆಗ್ತಿದೆ, ನೀವೊಂದು ಇನ್ಸ್ಪಿರೇಷನ್ ಆಗಿದ್ದೀರಾ, ನಮಗೂ ಈ ಥರ ಏನಾದರೂ ಮಾಡಬೇಕು ಅಂತ. ಸೊ ಇದು ಮಾಡುವಾಗ ಸೊ ಬೇಸಿಕಲಿ ನಾನು ಇದು ಸ್ಟಾರ್ಟ್ ಮಾಡಿದ್ದು ಹೆಣ್ಮಕ್ಳಿಗೆ ಒಳ್ಳೇದಾಗಬೇಕು ಆ್ಯಂಡ್ ನಮ್ಮಮ್ಮನ ಹತ್ರ ಮಾತಾಡಿದ್ದು ಆ ಕನಸು ನನಸಾಗಬೇಕು. ಸೊ it's continuing, ನೋಡೋಣ ದೇವರಿಚ್ಛೆ ಎಲ್ಲಿವರೆಗೂ ಕಂಟಿನ್ಯೂ ಮಾಡ್ತೀನಿ ಅಂತ.
ಓಕೆ, ಮತ್ತು ನಾನು ಆ್ಯಕ್ಚುಲಿ ನಿಮ್ಮ ಫೇಸ್ಬುಕ್ ಪೇಜಲ್ಲೆಲ್ಲ ನೋಡ್ತಾ ಇದ್ದೆ. ಸೊ ನೀವು ಮಕ್ಕಳಿಗೆ ಮೆನ್ಸ್ಟ್ರಲ್ ಹೈಜೀನ್ ಎಜುಕೇಟರ್ ಆಗಿ ಕೂಡ ಅಲ್ಲಿ ಅವೇರ್ನೆಸ್ ಮೂಡಿಸುವಂಥ ಒಂದಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದೀರಾ. ಸೊ ಅದ್ರ ಬಗ್ಗೆ ಹೇಳೋದಾದರೆ?
ಮೆನ್ಸ್ಟ್ರಲ್ ಹೈಜೀನ್ ಅವೇರ್ನೆಸ್ ತುಂಬ ಇಂಪಾರ್ಟೆಂಟ್ ಆಗಿದೆ. ಕೆಲ್ ಎಲ್ಲ ಸ್ಕೂಲ್ಸಲ್ಲೂ ಎಲ್ಲ ಮಕ್ಕಳಿಗೂ ಅದನ್ನು ಹೇಳ್ಕೊಡ್ತಾರೆ, ಹೇಳ್ಕೊಡಲ್ಲ ಅನ್ನೋದ್ರ ಬಗ್ಗೆ ನಾನು ಮಾತಾಡಲ್ಲ. ಇವಾಗ ನಾವಿದು ಸ್ಯಾನಿಟರಿ ನ್ಯಾಪ್ಕಿನ್ ವೆಂಡಿಂಗ್ ಮಷೀನ್ ಕೊಡೋದಲ್ಲದೆ ಇದು ಒಂದು ಸ್ಟೆಪ್ ಎಕ್ಸ್ಟ್ರಾ ಏನಕ್ಕೆ ತೊಗೊಳ್ತೀವಂದರೆ ರೀಟ್ರೇಟ್ ಮಾಡ್ತೀವಿ. ಅವ್ರ ಮನೆಯಲ್ಲಿ ಹೇಳ್ಕೊಟ್ಟಿರ್ತಾರೆ. ಈಗ ಬ್ಯುಸಿ ಪೇರೆಂಟ್ಸ್ ಇರ್ತಾರೆ, ಇಬ್ಬರೂ ವರ್ಕಿಂಗ್ ಇರ್ತಾರೆ, ಮಕ್ಕಳು ನಮ್ಮ ವಯಸ್ಸಲ್ಲೆಲ್ಲ ಅಟ್ಲೀಸ್ಟ್ ಫೋರ್ಟೀನ್ ಇಯರ್ಸಲ್ಲಿ ನಾವು ವಯಸ್ಸಿಗೆ ಬರ್ತಿದ್ವಿ, ಈಗ ಟೆನ್ ಟ್ವೆಲ್ವ್ ಇಯರ್ಸ್ಗೆ ಬರ್ತಾರೆ ಚಿಕ್ಕ ಮಕ್ಕಳು ಆಟ ಆಡೋದು. ಸೊ ತಂದೆ ತಾಯಿ ಹೇಳೋದು ಕೆಲವು ಮಕ್ಕಳು ಕೇಳಲ್ಲ ಮನೇಲಿ, ಇಲ್ಲ ವಯಸ್ಸಾದವ್ರು ಕೇಳಲ್ಲ. ಸ್ಕೂಲ್ಸಲ್ಲಿ ನಾನು ಕೆಲವೊಂದು ಸ್ಕೂಲ್ಸಿಗೆ ಹೋಗಿದ್ದೀನಿ. ಆ ಎಡ್ಯುಕೇಷನ್ ಲೆವೆಲ್ ನಮ್ಮೆಲ್ಲರಿಗೂ ಇರೋವಂಥದ್ದು ಅವ್ರ ಸ್ಕೂಲ್ಸಲ್ಲಿ ಮೇ ಬಿ ಇರಲ್ಲ. ನಾವು ಹೋಗಿ ಅದನ್ನು ಎಡ್ಯುಕೇಟ್ ಮಾಡಿದಾಗ I think ಆ ಪಾಪ್ಯುಲೇಷನ್ಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಟೈಮಿಂದ ಅವರು ಮೆನ್ಸ್ಟ್ರಲ್ ಹೈಜೀನ್ ಅವೇರ್ನೆಸ್ ಬಗ್ಗೆ ತಿಳ್ಕೊಂಡ್ರೆ it is important and ಅವ್ರ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ. And that is a society ಆ ಟ್ಯಾಬು ಅನ್ನೋದನ್ನು ತೆಗೆಯುತ್ತೆ. ಫಸ್ಟ್ ಆಫ್ ಆಲ್ ಅದೇ ನಮ್ಮದು main intention. Menstrual hygiene educator ಆಗಿ ಆ ಟ್ಯಾಬು ತೆಗಿಬೇಕು. ಮತ್ತು ನಾನು ಹೆಣ್ಣಾಗಿ ಹುಟ್ಟಿರೋದು I am the best ಅನ್ನೋದು ಅದನ್ನು ಅವ್ರ ತಲೆಗೆ ತುಂಬಬೇಕು. Celebrating womanhood at that age is important because that is where it will increase our confidence and ಅವರು ಒಂದು ನಾಲ್ಕು ಜನಕ್ಕೆ ಹೇಳ್ತಾರೆ ಅನ್ನೋದು ನಮ್ಮ ಅಭಿಪ್ರಾಯ. ಅದಕ್ಕೋಸ್ಕರ ನಾವು ಈ ಎಡ್ಯುಕೇಷನ್ ಮಾಡ್ತೀವಿ.
ಈ Body Shaming ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
Body Shaming ಅನ್ನೋದೇ ಅದು ಕೇಳೋಕ್ಕೆ ಒಂಥರ ಮುಜುಗರ ಆಗತ್ತೆ. ಸೊ ಎಸ್ಪೆಷಲಿ ಹೆಣ್ಮಕ್ಳಿಗೆ ನೋಡಿದ ತಕ್ಷಣ ಹೆಲೋ ಹೇಗಿದೆಯಾ ಅನ್ನಲ್ಲ, ಏನು ದಪ್ಪ ಆಗ್ಬಿಟ್ಟಿದ್ಯಾ, ಏನು ಸಣ್ಣ ಆಗ್ಬಿಟ್ಟಿದ್ಯಾ ಅಂತ. ಬಟ್ ಎಲ್ಲರಿಗೂ ಒಂದು ಅರ್ಥ ಆಗಬೇಕು, ಅಂದರೆ ಹೆಣ್ಮಕ್ಳಿಗೆ ಅಲ್ಲ, ಇದು ಗಂಡು ಮಕ್ಕಳಿಗೂ ಆಗುತ್ತೆ. ಬಟ್ ನಮಗೆ ಅರ್ಥ ಆಗಬೇಕು, ಅವ್ರ ಬಾಡಿ ಟೈಪ್ ಡಿಫ್ರೆಂಟ್, ನಮ್ಮ body type different, everybody's body type is different. And ಹೆಣ್ಮಕ್ಳಿಗೆ ಬಂದಾಗ ನಾಲ್ಕು ಸತಿ ಅವರ ಬಾಡಿ ಚೇಂಜಸ್ ಆಗೇ ಆಗತ್ತೆ, ರೈಟ್? ಫಸ್ಟ್ ಅವರು ಯುನೋ ಪ್ಯೂಬರ್ಟಿ ಮೀಟ್ ಆದಾಗ, ಮತ್ತು ಪ್ರೆಗ್ನೆನ್ಸಿ ಇರುವಾಗ, ಮತ್ತು ಪೋಸ್ಟ್ ಮಾರ್ಟಮ್ ಆದಾಗ, ಮತ್ತು ಮೆನೋಪಾಸ್ ಆದಾಗ, ರೈಟ್? ಇದು ಮಧ್ಯದಲ್ಲಿ ಏನಾದರೂ ಹೆಲ್ತ್ ಇಶ್ಯೂಸ್ ಬಂದರೆ ಮತ್ತೆ ಸ್ಟೆರಾಯ್ಡ್ಸ್, ಟ್ಯಾಬ್ಲೆಟ್ಸ್, ಮೆಡಿಸಿನ್ಸ್ ತೊಗೊಂಡು ಅವ್ರ ಬಾಡಿ ಚೇಂಜ್ ಆಗುತ್ತೆ. ಅವರು ಪಡುವಂಥ ಇಂಟರ್ನಲಿ ನೋವು ಅವ್ರಿಗೆ ಮಾತ್ರ ಗೊತ್ತು. ಅದಕ್ಕೆ ನಾವು ಯಾಕೆ ಆ್ಯಡ್ ಮಾಡಬೇಕು ನಿನ್ನ ಬಾಡಿ ಹೀಗಿದೆ ಹಾಗಿದೆ ಅಂತ? ಎಸ್, it's important, exercise ಮಾಡಬೇಕು, ಒಳ್ಳೆ ಊಟ ತಿನ್ನಬೇಕು, ಅದನ್ನು ನಾವು ಮಾತ್ರ ಹೇಳ್ಬಿಟ್ಟು ಸುಮ್ಮನೆ ಆಗಬೇಕು. ಅದು ಅವರಿಗೂ ಗೊತ್ತು, but it is not our job to body shame. And I think there are legal consequences body shaming ಮಾಡಿದ್ರೇನು ಅಂತ. So we should be worried about our own fact and mind our own business.
Okay, ನೀವು ಇಷ್ಟೆಲ್ಲ ಕೆಲಸಗಳನ್ನು ಮಾಡಿದ್ದೀರಾ. ಸೊ ನನ್ನ ಕೊನೆಯ ಪ್ರಶ್ನೆ, ಒಬ್ಬ ಹೆಣ್ಣು ಮಗಳಾಗಿ ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗೋದು ಎಷ್ಟು ಮುಖ್ಯ ಅಂತ ನಿಮ್ಗೆ ಅನ್ಸುತ್ತೆ?
ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗೋದು ಎಷ್ಟು ಮುಖ್ಯ ಅಂದರೆ, ಮನೆಯಲ್ಲಿ ಒಂದು ಹೆಣ್ಮಗಳು ಅಡುಗೆ ಮಾಡಿಲ್ಲ ಅಂದರೆ ಮನೆ ಎಷ್ಟು ಕಷ್ಟ ಆಗುತ್ತೋ ಅಷ್ಟೇ ಕಷ್ಟ ಆಗುತ್ತೆ. ಹೆಣ್ಮಕ್ಳಿಗೆ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ತುಂಬ ಮುಖ್ಯ ನನ್ನ ಪ್ರಕಾರ. ವೇರಿಡ್ ಒಪಿನಿಯನ್ಸ್ ಇರ್ಬೋದು. ನನ್ನ ಗಂಡ ಚೆನ್ನಾಗಿ ಸಂಪಾದನೆ ಮಾಡ್ತಾನೆ, ನನಗೇನೂ ಹೋಗಬೇಕಾಗಿಲ್ಲ, he's taking care of me, it's their opinion. ನಮ್ಮ ತಂದೆ ನನಗೆ ಸಾಕಷ್ಟು ಆಸ್ತಿ ಮಾಡಿಕೊಟ್ಟಿದ್ದಾರೆ, ಇಲ್ಲ ನಮ್ಮ ತಾಯಿ ಮಾಡಿಕೊಟ್ಟಿದ್ದಾರೆ, ನಮ್ಮ ಅಣ್ಣ ಮಾಡಿಕೊಟ್ಟಿದ್ದಾರೆ, ಓಕೆ ಫೈನ್. ಬಟ್ ಅದು ಯಾವತ್ತೂ ನಾವು ಬೇರೆ ಅವರ ದುಡ್ಡು ಮೇಲಿದ್ದಾಗೆ ಅಲ್ವಾ? ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಒಂದು ಹೆಣ್ಣಿಗೆ ಎಷ್ಟು ಮುಖ್ಯ ಅಂದರೆ, ಅವರಿಗೆ ಅವರ ಸ್ವಾಭಿಮಾನ, ಕಾನ್ಫಿಡೆನ್ಸ್ ಮತ್ತು ಅವರಲ್ಲಿ ಇರೋ ಪೊಟೆನ್ಷಿಯಲ್ ಆಗಿರಲಿ, ಐಡಿಯಾಸ್ ಆಗಿರಲಿ, ಕ್ರಿಯೇಟಿವಿಟಿ ಆಗಿರಲಿ, ಅದನ್ನು ಒಂದು ಪ್ಲ್ಯಾಟ್ಫಾರ್ಮ್ಗೆ ತರಕ್ಕೆ ಸಾಧ್ಯ ಆಗೋದು ಆ ಹೆಣ್ಣಿಗೆ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಇದ್ದಾಗ. So not everybody helps you to be successful. ನಿಮಗೆ ಐಡಿಯಾಸ್ ಇರೋವಾಗ, ನಿಮ್ಮ ಹತ್ರ ಫಿನಾನ್ಸಸ್ ಇಲ್ಲದೆ ಇರೋವಾಗ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಯಾರೇ ಆಗಿರಲಿ, ತಂದೆ, ತಾಯಿ, ಅಣ್ಣ, ಅಪ್ಪ, ಎಲ್ಲರ ಹತ್ರನೂ ದುಡ್ಡಿರುತ್ತೆ, ಇಲ್ಲ ಅಂತಲ್ಲ. If they help you, it's a bonus. ನೀ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಆದಾಗ ಅಲ್ಲಿ ಬರುವಂಥ ಸ್ಟ್ರೆಂತ್, ಅಲ್ಲಿ ಬರುವಂಥ ಖುಷಿ ನಮಗೆ ಬೇರೆ ಎಲ್ಲೂ ಸಿಗಲ್ಲ. ಸೊ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಇವತ್ತು ನಮಗೆ ಎಷ್ಟೊಂದು ವೇಸ್ ಇದೆ to become financial independence. Example ಹೇಳಬೇಕಾದ್ರೆ, ಮನೇಲಿ ಕೂತ್ಕೊಂಡು ಎಷ್ಟೋ ಹೆಣ್ಮಕ್ಳು ಬಿಸ್ನೆಸಸ್ ಮಾಡ್ತಿದ್ದಾರೆ. That is the pathway of financial independence, first step of financial independence. Right investments are the right ways of financial independence. ಇಷ್ಟೊಂದು ಎಡ್ಯುಕೇಷನ್ ಇದೆ. Social media is good, bad, worse ಎಲ್ಲನೂ ಇರ್ಬೋದು, but let's use for better things. ಆಮೇಲೆ and financial independence is a must for a women, according to me.
Final ಆಗಿ ಹೆಣ್ಣು ಮಕ್ಕಳಿಗೆ ಏನು ಸಜೆಷನ್ ಕೊಡೋಕೆ ಇಷ್ಟಪಡ್ತೀರಾ?
ನಾನು I believe in one mantra: if the women of the house is happy, the world is a better place to live. So ಅವರು ಹ್ಯಾಪಿಯಾಗಿರೋದು ಹೆಂಗಂದರೆ ಹೆಲ್ದಿಯಾಗಿರಬೇಕು. ಹೆಲ್ದಿಯಾಗಿರೋಕೆ ಏನು ಮಾಡಬೇಕು? ಮೂರರಿಂದ ನಾಲ್ಕು ಲೀಟ್ರ್ ನೀರು ಕುಡಿಬೇಕು, ಟೈಮ್ ಟೈಮಿಗೆ ತಿನ್ನಬೇಕು. ನನಗೆ ಗೊತ್ತಿರೋ ನನ್ನ ನನ್ನ ಮೇಡ್ಸ್ ಆಗಿರ್ಬೋದು, ನನ್ನ ನಾನು ಸುತ್ತಮುತ್ತಲು ನೋಡೋರಾಗಿರ್ಬೋದು, ಅಯ್ಯೋ ಸ್ಕೂಲ್ಗೆ ಹೋದ್ರು ಮಕ್ಕಳು, ಆಫೀಸ್ಗೆ ಹೋದೆ, ಲೇಟ್ ಆಯಿತು, ಸ್ಟ್ರೆಸ್ ಆಯಿತು, ಊಟ ಮಾಡ್ತಿಲ್ಲ, ಯುನೋ ಒಂದೇ ಸರಿ ನಾನು ಊಟ ಮಾಡ್ತೀನಿ, ತಿಂಡಿ ತಿಂದಿಲ್ಲ, ಇದೆಲ್ಲ ಬೇಡ. ಫಸ್ಟು ನೀವು ನಿಮ್ಮನ್ನು ನೋಡ್ಕೊಳ್ಳಿ ಆ್ಯಂಡ್ ಆವಾಗಲೇ ನೀವು ಖುಷಿಯಾಗಿರೋಕ್ಕೆ ಸಾಧ್ಯ. ಆ ನ್ಯೂಟ್ರಿಯನ್ಸ್, ನ್ಯೂಟ್ರಿಷನ್ ನಿಮಗೆ ಹೋಗುತ್ತೆ. ಸೆಲ್ಫ್ ಕೇರ್, ಸೆಲ್ಫ್ ಲವ್. ಬೆಳಗ್ಗೆ ಎದ್ದು ಒಂದು ಹತ್ತು ನಿಮಿಷ, ಮಿನಿಮಮ್ ಮಿನಿಮಮ್ ಒಂದು ಹತ್ತು ನಿಮಿಷ ನಿಮಗಾಗಿ ಮೀಸಲಿಡಿ. ಬ್ರೀದಿಂಗ್ ಎಕ್ಸಸೈಸಸ್ ಮಾಡಿ. Talk to your own self. You are the best women in the universe. ಅದನ್ನು ನೀವು ನಿಮ್ಗೆ ಹೇಳಿ. So these small changes will definitely bring bigger changes to your family and to the society that we live in. Be you, be confident, be happy.
Thank you so much. ಒಳ್ಳೆ ಮೆಸೇಜನ್ನು ಕೊಟ್ಟಿದ್ದೀರಾ ಹಾಗೂ ಇಷ್ಟೊಂದು ಸಮಯ ನಮಗೋಸ್ಕರ ಕೊಟ್ಟಿದ್ದಕ್ಕಾಗಿ ನಿಮಗೆ thank you so much.
Thank you, Rajarama.
Hi madam.
Hello.
ನಾನು ಅನ್ಕೊಂಡೆ ಮಾಡೆಲ್ಸ್ ಎಲ್ಲ ಅಡುಗೆ ಮಾಡೋಲ್ಲ ಅಂತ.
<laughs> ಇಲ್ಲ Vidya, thank you so much. ಈ ಥರ ಒಂದು ವಿಡಿಯೋನ ನೀವು ಆ, ತೋರಿಸ್ತಾ ಇರೋದು ಜನಕ್ಕೆ. ಮಾಡೆಲ್ಸು ಒಂದು ತಾಯಿ, ಮಗಳು, ಹೆಂಡತಿ, ತಂಗಿ, ಅಕ್ಕ ಎಲ್ಲರೂ ಅಲ್ವಾ? ಸೊ ಅದೆಲ್ಲ ಹೊಸಲಿಂದ ಹೊರಗಡೆ ಅಷ್ಟೇ ನಮ್ಮ ಟೈಟಲ್ಸ್. ಇಲ್ಲಿ ಮನೆಗೆ ಬಂದಮೇಲೆ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇ ಇಲ್ಲ. ಸೊ I love cooking, ಆದರೆ that is one of my stress booster ಅಂತ ಹೇಳ್ಬೋದು.
Oh wow, great.
<laughs> I am not a great cook, but ನಾನು ಅಡುಗೆ ಮಾಡೋದು ನನಗಿಷ್ಟ ಆಗುತ್ತೆ because I know what is going into it and my family is healthy ಅಂತ.
Thank Oh, thank you so much.